ಬಾಕಿ ಬಿಲ್ ಪಾವತಿಗಾಗಿ ಬಿಬಿಎಂಪಿ ಗುತ್ತಿಗೆದಾರರ ಉಪವಾಸ ಸತ್ಯಾಗ್ರಹ. ಬಿಬಿಎಂಪಿ ಗುತ್ತಿಗೆದಾರರ ಸಂಘ ಮತ್ತು ಬಿಬಿಎಂಪಿ ಕಾರ್ಯನಿರತ ಗುತ್ತಿಗೆದಾರರ ಸಂಘವು ಜಂಟಿಯಾಗಿ ಬಿಬಿಎಂಪಿ ಪಾಲಿಕೆ ಗುತ್ತಿಗೆದಾರರ ಶೇಕಡ 25% ಬಾಕಿ ಬಿಲ್ ಬಿಡುಗಡೆಗಾಗಿ ಒತ್ತಾಯಿಸಿ ಕಾಮಗಾರಿ ಸ್ಥಗಿತಗೊಳಿಸಿ ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ಗುತ್ತಿಗೆದಾರರು ಉಪವಾಸ ಸತ್ಯಾಗ್ರಹ. ಬಿಬಿಎಂಪಿ ಪಾಲಿಕೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ನಂದಕುಮಾರ್ ಮತ್ತು ಬಿಬಿಎಂಪಿ ಕಾರ್ಯನಿರತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಕೆಟಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ನೂರಾರು ಗುತ್ತಿಗೆದಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಈ ಇಲಾಖೆಯಲ್ಲಿ ಗುತ್ತಿಗೆದಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ಎಲ್ಲ ಗುತ್ತಿಗೆದಾರರು ಕಳೆದ ಸೋಮವಾರದಿಂದ ಇವತ್ತು ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ವಾಲಂಟಿಯರ್ಗೆ ಅವರೇ ಕಾಮಗಾರಿಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಇವತ್ತು ನಮಗೆ ಏನು ಒಂದೇ ಬೇಡಿಕೆ, 25% ಬಿಡುಗಡೆ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು. ಅಧಿಕಾರಿಗಳಿಗೆ ಅದನ್ನು ತಿಳಿ ಹೇಳಿ ಅವ್ರಿಗೆ ಆದೇಶ ಮಾಡಬೇಕು ಅಂತ ನಾವು ಈ ಮುಖಾಂತರ ಇವತ್ತಿನ ದಿನ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ, ಕೈಗೊಂಡಿದ್ದೀವಿ.
ಗುತ್ತಿಗೆದಾರರು ಏನು ಹೇಳ್ತೀರಾ ಸರ್ ಸರ್ಕಾರ?
ಸರ್, ನಮಗೆ ಸರ್ಕಾರಕ್ಕೆ ಬಿಬಿಎಂಪಿಗೆ ಮುಖ್ಯ ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಕೂಡಲೇ 25% ಬಿಡುಗಡೆ ಮಾಡೋವರೆಗೂ ನಾವು ಈ ಅನಿರ್ದಿಷ್ಟ ಕಾಲಗಳ ಮುಷ್ಕರ ಕೈಗೊಂಡಿದ್ದೀರಿ. ಅದಕ್ಕೆ ನಮ್ಗೆ 25% ಕೊಡೋವರೆಗೂ ನಾವು ಕೆಲಸ ಕಾರ್ಯಗಳು ಮಾಡೋದಿಲ್ಲ. ದಯವಿಟ್ಟು ನಮ್ಗೆ 25% ಕೂಡಲೇ ರಿಲೀಸ್ ಮಾಡಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ಇವಾಗ ಸುಮಾರು ವರ್ಷಗಳಿಂದ ನೆಲಗುತ್ತಿಗೆ ಗುತ್ತಿಗೆದಾರರಲ್ಲಿ ಒಮ್ಮತ ಇಲ್ಲ. ಒಂದು ಕಡೆ ಬಿಲ್ ಪಾಸ್ ಆಗುತ್ತೆ, ಒಂದು ಕಡೆ ಬಿಲ್ ಪಾಸ್ ಆಗಲ್ಲ.
ಇಲ್ಲ ಇಲ್ಲ, ಎಲ್ಲ ಕರೆಕ್ಟಾಗಿದೆ. 75% ಮಾತ್ರ ಪೇಮೆಂಟ್ ಆಗ್ತಾ ಇದೆ ಎಲ್ಲ ಗುತ್ತಿಗೆದಾರರಿಗೂ. 25% ತಡೆ ಹಿಡಿದಿದ್ದಾರೆ ಗೌರ್ಮೆಂಟವರು. ಅದಕ್ಕೆ ಕೂಡಲೇ ರಿಲೀಸ್ ಮಾಡ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.